ಎಲ್ಲರಿಗೂ ಸಂಜೆಯ ಶುಭಾಶಯಗಳು. ನನ್ನ ಹೆಸರು ಪ್ರಣಮ್ಯ ವಿ ನಾಗನೂರ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಶ್ರೀ ವೇಮನ್ನವರ ವಚನಗಳನ್ನು ಹೇಳುತ್ತೇನೆ. ಆತ್ಮಶುದ್ಧಿ ಇಲ್ಲದ ಆಚಾರ ಏತಕ್ಕೆ, ಭಾಂಡೆ ಶುದ್ಧಿ ಇಲ್ಲದ ಪಾಕ ಏತಕ್ಕೆ, ಚಿತ್ತಶುದ್ಧಿ ಇಲ್ಲದ ಶಿವನ ಪೂಜೆ ಏತಕ್ಕೆ, ವಿಶ್ವದಾಭಿರಾಮ ಕೇಳು ವೇಮ. ಧ್ವಜ ಎತ್ತಿ ಸಾರು ಧರ್ಮ ಒಂದೇ ಎಂದು, ನಿಜ ಎತ್ತಿ ಸಾರು ಸತ್ಯ ಒಂದೇ ಎಂದು, ಭುಜ ಎತ್ತಿ ಸಾರು ಜಾತಿ ಒಂದೇ ಎಂದು, ವಿಶ್ವದಾಭಿರಾಮ ಕೇಳು ವೇಮ.
ಬರ್ರಿ ಟೀಚರ್.
ಉಪ್ಪು ಕರ್ಪೂರ ಎರಡು ನೋಡಲು ಒಂದೇ, ಉಂಡು ನೋಡು ರುಚಿ ಬೇರೆ ಬೇರೆ. ಪುರುಷರಲ್ಲಿ ಪುಣ್ಯ ಪುರುಷರು ಬೇರೆ ಬೇರೆ, ವಿಶ್ವದಾಭಿರಾಮ ಕೇಳು ವೇಮ. ಒಂದು ಕಲ್ಲು ಕಲ್ಲೇ, ಒಂದು ಮರವು ಮರವೇ, ಒಂದು ಪ್ರಾಣಿ ಪ್ರಾಣಿಯೇ, ಮತ್ತು ಮತ್ತು ಒಬ್ಬ ಮಾನವ ಮಾನವನೇ, ಶಿವನು ಮಾತ್ರ ಶಿವನು. ನಾವೆಲ್ಲರೂ ಶಿವನನ್ನು ಏಕೆ ಗುರುತಿಸಲಾಗುತ್ತಿಲ್ಲ? ವಿಶ್ವದಾಭಿರಾಮ ಕೇಳು ವೇಮ. ಮಾತಲ್ಲಿ ಒಂದು, ಮನದಲ್ಲಿ ಮತ್ತೊಂದು, ಒಡಲಿನ ಗುಣ ಬೇರೆ, ನಡತೆ ಬೇರೆ, ಎಂತು ಮುಕ್ತನಪ್ಪ ಇಂತು ಶಾಣಿತ್ತೊಡೆ, ವಿಶ್ವದಾಭಿರಾಮ ಕೇಳು ವೇಮ. ಮ ಮರವ ಕೆತ್ತಬಹುದು ಮತ್ತೆ ಡೊಂಕಾಗದೆ, ಕಲ್ಲು ಕೆತ್ತಬ ಕಲ್ಲು ಕೆತ್ತಬಹುದು ಕಳೆಯ ತುಂಬ ಕಲ್ಲು ಕೆತ್ತಬಹುದು ಕಳೆಯ ತುಂಬಿ, ಮನವ ಮನವ ಕೆತ್ತಬರದು ಮನವ ಕೆತ್ತಬರದು ಮ ಬರದು ಮೈಯಲ್ಲಿ ಯಾರಿಗೂ, ವಿಶ್ವದಾಭಿರಾಮ ಕೇಳುವೆ ಕೇಳು ವೇಮ. ಕಾ.
ತಂದೆ ನೀನು, ತಾಯಿ ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಕಲ್ಲರಳಿಯ ಹೂವಾಗಿ ಎಲ್ಲರಿಗೂ ಬೇಕಾಗಿ, ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ, ಬಲ್ಲವರು ಹೇಳಿ ಸರ್ವಜ್ಞ. ಕಲಬೇಡ ಕೊಲಬೇಡ, ಹುಸಿಯನ್ನು ನುಡಿಯಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ. ಆತ್ಮಶುದ್ಧಿದರ ಆಚಾರವದೇಕೆ, ಮಡಿಕೆ ಶುದ್ಧಿರದ ಅಡುವೆಯೇಕೆ, ಭಾವಶುದ್ಧಿರದ ದೇವ ಪೂಜೆಯೇಕೆ, ವಿಶ್ವದಾಭಿರಾಮ ಕೇಳುವೇಮ. ತಂದೆ ನೀನು, ತಾಯೇ ನೀನು, ಒಂದೇ ನೀನು, ಬೆಳಗ ನೀನು, ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಇವನ ಅಂದನ ಶಿರರಯ್ಯ, ಇವ ನಮ್ಮವ ಇವ ನಮ್ಮವ ಎಂದನ ಶಿರರಯ್ಯ, ಕೂಡಲ ಸಂಗಮ ದೇವ ಮನೆಯ ಮಗ ಮಗನಿ ನೆನೆಸಯ್ಯ. ನನಗಿಂತ ಕಿದತಿಲ್ಲ, ಸಬಕದಂತ ಇರತಿಲ್ಲ, ಕೂಡ ಸಾಕ್ಷಿ ಮನಸಾಕ್ಷಿ Kudala Sangama Deva. My name is Rashmita Kilanur. I studying nursery class A P J. ವಿದ್ಯೆಲ್ಲ ದೂರದು, ವಿತ್ತ ಎಲ್ಲ ದೂರದು, ಮೂಡದಿರಲು ಕಡೆಗೆ ಮೂಕನಾಗರವಲು ಇಷ್ಟು ಬಂದಾದರು ಕಡೆಗೆ ತೊಂದರೆ ತಪ್ಪದು. ವಿಶ್ವದಾಭಿರಾಮ ಕೆಲುವೇಮ. ವಚನದಲ್ಲಿ ಇವನಾರವ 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 ನೆಂದನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆ ಮಗನೆಂದನಿಸಯ್ಯ. ವಚ ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ಮನದಲ್ಲಿ ನಿಮ್ಮ ನೆನಪು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದನ್ನ ಬೇಡ, ಕಟ್ಟಿವದ ಬತ್ತಿ ಮುಂದಕ್ಕೆ ಸರ್ವಜ್ಞ. ಕ ನೀರಿಗೆ ನೈದಿಲೆ ಸಿಂಗಾರ, ಸಮುದ್ರಕ್ಕೆ ತೆರೆ ಸಿಂಗಾರ, ನಾರಿಗೆ ಗುಣವೇ ಸಿಂಗಾರ, ಗಗನಕ್ಕೆ ಚಂದ್ರವೇ ಸಿಂಗಾರ. ನಮ್ಮ ಕೂಡಲ ಸಂಗಮ ದೇವ ಶರಣರ ನೊಸಲಿಗೆ ಈ ಭೂಮಿಲೇ ಸಿಂಗಾರ. ನಮಸ್ಕಾರ, ನನ್ನ ಹೆಸರು ಅನ್ವಿತಾ ಗಿರೀಶ್ ಗೌಡ ಪಾಟೀಲ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು Panchakattimath English medium school, Ramdurg. ನಾನು ಇವತ್ತು ವೇಮನವರ ವಚನಗಳನ್ನು ಹೇಳುತ್ತಿದ್ದೇನೆ. ತಾಯಿ ತಂದೆಗಳೆನಿಸಿ ಮೊದಲು ಗುರುಗಳು, ಪಾರ್ವತಿ ಬವರ ಎಳೆಯಲಿ ಎಳೆಯಲಿ ಪರಮ ಗುರುಗಳು, ಕೂಲಿಯಲಿ ಕೂಲಿಯವರ ಜಗದಿ ಜಗದಿ ಗುರುವೇನೇ ದ್ರೋಹವು. ವಿಶ್ ವಿಶ್ವದ ವಿಶ್ವದಾಭಿರಾಮ ಕೇಳುವೇಮ, ವಿಶ್ವದಾಭಿರಾಮ ಕೇಳುವೇಮ. ಧನ್ಯವಾದಗಳು. ನನ್ನ ಹೆಸರು ಸಾತ್ವಿಕಾ ಎಸ್ ಕಮತಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಆತ ಶುದ್ಧಿರದ ಆಚಾರವದೇಕೆ, ಮಡಿಕೆ ಶುದ್ಧಿರದ ಅಡಿಗೆ ಏಕೆ, ಭಾವ ಶುದ್ಧಿರದ ದೇವ ಪೂಜೆ ಏಕೆ? ವಿಶ್ವದಾಭಿರಾಮ ಕೇಳೋ ವೇಮ. ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ, ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ, ಬಲ್ಲವರು ಹೇಳಿ ಸರ್ವಜ್ಞ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನಂ ಗುರುವೇ ದೇವ ಸರ್ವಕಾಯ ಸರ್ವದಾ. ಕೊಲಬೇಡ ಕಳಬೇಡ ಕೊಳಬೇಡ, ನುಸಿಯ ನುಡಿಯಬೇಡ, ತನ್ನ ಬಂಧಿಸಬೇಡ, ಇದೇ ಅಂತರ ಇದಿರು ಅಳಿಲಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಫಣಿ. ಧನ್ಯವಾದಗಳು.
ಅಲ್ಲಿ ನಡೆ ಲೀನವಾಗಿ ಉಂಟು, ಅಂಗದಲ್ಲಿ ಲಿಂಗ ಅಮರಿ ಉಂಟು, ಲಿಂಗ ಭಾವವರಿತು ಲೀನವಾಗಿರರೆ. ವಿಶ್ವದಾಭಿರಾಮ ಕೇಳುವೇಮ. ವೇಮನೆಂಬ ಯೋಗಿ ವಾಸಿಸಿದ ಲೋಕದ ಪೂಜೆ ಸಲ್ಲಿಸಿದನಗೆ ಪುಣ್ಯ ಪುರುಷರಿ, ಪೂಜೆ ಸಲ್ಲಿಸಿದಷ್ಟು ಸುಖ ಶ್ರೇಯ ಲಭ್ಯ. ವಿಶ್ವದಾಭಿರಾಮ ಕೇಳುವೇಮ. ಕಳ್ಳಗುರು ಕಟ್ಟುವನೆಲ್ಲ ಕರ್ಮಗಳನ್ನು, ಮಧ್ಯಮ ಗುರು ಕಟ್ಟುವ ಮಂತ್ರ ತಂತ್ರ ಉತ್ತಮರು ಕಟ್ಟುವನು ಯೋಗ ಸಾಮ್ರಾಜ್ಯವ. ವಿಶ್ವದಾಭಿರಾಮ ಕೇಳುವೇಮ.
ಅದು ಬ್ಯಾಡ್ರಿ, ಕೆಳಗಿನ ಹಾಕ್ರಿ. ತಿರುಪತಿ ತಿರುಪತಿ
ತಿರುಪತಿ ಯಾತ್ರೆಗೂ ತಲೆಗೂದಲನ್ನು ಇದ್ದು ವೆಂಕಟೇಶನ ಕೋರಿ ಬೇಡಲೇಕೆ? ಅಲ್ಲಿಯ ಶ್ರೀಹರಿ ಇಲ್ಲಿ ಏನಿರನೆ? ವಿಶ್ವದಾಭಿರಾಮ ಕೇಳುವೇಮ. ದಾನದಲ್ಲಿ ಅನ್ನದಾನ ಅತಿ ದೊಡ್ಡದು, ಗಾನದಲ್ಲಿ ಸಾಮಗಾನ ಹೆಚ್ಚು, ಜ್ಞಾನದಲ್ಲಿ ಶಿವಧ್ಯಾನವೇ ಶ್ರೇಷ್ಠವು. ವಿಶ್ವದಾಭಿರಾಮ ಕೇಳುವೇಮ. ಸಾಯುವವರು ಯಾರು, ಸಾಯದವರು ಯಾರು, ಸತ್ತು ಬದುಕುತ್ತಿರುವ ಸುಜನರ್ಯಾರು, ಪೂರ್ಣವಾಗಿ ಕಂಡು ಪರೀಕ್ಷಿಸಿ ನೋಡಿರೋ. ವಿಶ್ವದಾಭಿರಾಮ ಕೇಳುವೇಮ. ಮಾತು ಎಲ್ಲ ಸುಳ್ಳು, ಮನಸ್ಸು ಎಲ್ಲ ಕಳ್ಳ, ಇಂಥ ಪ್ರಾಣಿಗಿನ್ನು ಏಕೆ ಬದುಕು?
ಬೈವರೆಂದು ಕಳವಳಿಸುವುದೇಕೆ? ಜನರ ನಿಂದನೆಯಿಂದ ಖ್ಯಾತಿ ಕೆಡದು, ಸಜ್ಜನರ ಕಿರುನುಡಿ ಶಾಪವಾಗುವುದುಂಟು. ವಿಶ್ವಾಭಿರಾಮ ಕೇಳು ವೇಮ. ಮಾತಲ್ಲಿ ಒಂದು ಮನದಲ್ಲಿ ಒಂದು, ಒಡಲಿನ ಗುಣ ಬೇರೆ ನಡತೆ ಬೇರೆ, ಎಂಥ ಮುಕ್ತನಪ್ಪ ತಾನಿದ್ದಡ. ವಿಶ್ವಾಭಿರಾಮ ಕೇಳು ವೇಮ.
ಕಾಡು ಕಾಡು ಸುತ್ತಿ ಕಾಂಕ್ಷೆಯಲ್ಲಿ ಬಿಡದೆ ಘಾಸಿ ಬೀಳುವವನು ಘನನು ಅಲ್ಲ, ಹೇಸಿ ಹೇಸಿ ಮನವ ವಾಸಿ ಅಮ್ಮ ನಿಲ್ಲಿಸವನು ವಿಶ್ವಭಿ ಮುಕ್ತಿ ಕಾಣುವನು ಕೇಳುವೇಮ. ಕರ್ಮವನ್ನು ಕಡೆಗಿಟ್ಟು ನಡೆಯುವುದೇ ತತ್ವವೇಕೆ ಒಲಿದು ತರುವುದೇ, ಎಣ್ಣೆ ಇಲ್ಲದ ದೀಪ ಎಳ್ಳಿಟ್ಟರ ಉರಿಯುವುದೇ ವಿಶ್ವಾಭಿರಾಮ ಕೇಳುವೇಮ. ಕಾಯವ ಪಣತಿ ಮಾಡಿ ಗುಣವ ಬತ್ತಿ ಮಾಡಿ ತಮ್ಮ ಕುಲವ ಕರ್ಮ ತೈಲ ಮಾಡಿ ಮೂಲವೊಂದೇ ಜ್ಯೋತಿ ಮುಟ್ಟಿ ನುಡಿದಾಗ ವಿಶ್ವಾಭಿರಾಮ ಕೇಳುವೇಮ. ಮರವ ತಿದ್ದಬಹುದು ಮತ್ತೆ ಡೊಂಕಾಗದೆ ಕಲ್ಲು ತಿದ್ದಬಹುದು, ಕಳೆಯ ತುಂಬಿ ಮನವ ತಿದ್ದಬರದು ಮಹಿಯಲ್ಲಿ ಯಾರಿಗೂ ವಿಶ್ವಾಭಿರಾಮ ಕೇಳುವೇಮ. ತನ್ನ ಹಿತವ ಬಯಸಿ ಧರ್ಮವ ಪೇಳಲು ಎದುರು ನಿಂತ ಬೈವ ಎಡ್ಡವನು ಮೇಲಾಡನಿತ್ತು ಮೇಲಾಡಿಸದೆ ಕೊಡು ವಿಶ್ವಾಭಿರಾಮ ಕೇಳುವೇಮ. ಕೆಡಕು ಗುಣಗಳನ್ನೆಲ್ಲ ಕೈ ಹಿಡಿದು ಶಿಕ್ಷಿಸಿ ಪರಮ ಪದವಿ ಪ್ರತ್ಯಕ್ಷಿಸುವ ಅಂತ ಗುರುವನ್ನು ಬೇಡಿ ಅರಿತು ಬಾಳು ಜಾಣ ವಿಶ್ವಾಭಿರಾಮ ಕೇಳುವೇಮ. ಬಹಳ ಕಾವ್ಯಗಳನ್ನು ಓದಿ ತಿಳಿಯಬಹುದು, ಬಹಳ ಭಾಷೆಗಳನ್ನು ಬಹಳ ಭಾಷೆಗಳನ್ನು ಬಳಸಬಹು ಬಹಳ ಭಾಷೆಗಳನ್ನು ಬಳಸಬಹುದು, ಪ್ರಾಪ್ತವಿಲ್ಲ ಪ್ರಾಪ್ತವಿರುವ ಕಡೆ ಫಲ ತಪ್ಪುವುದೇಕೆ ವಿಶ್ವಾಭಿರಾಮ ಕೇಳುವೇಮ. ಉಣ್ಣುವ ಬಾಳ ಉಣ್ಣುವ ಬಾಣದೊಳು ಉಣ್ಣುವ ಬಾಣದೊಳು ಇನಿತು ದೈವ ಕೆಡಲು ಪುಣ್ಯ ಪುಣ್ಯ ಲೋ ಪುಣ್ಯ ಲೋಕಕ್ಕವನು ಹೋಗುವನು ತಿಪ್ಪ, ಅನ್ನದಾನ ಅನ್ನದಾನಕ್ಕಿಂತ ಮಿನ್ನಿ ದಾನಿಗಳಿಲ್ಲ ವಿಶ್ವಾಭಿರಾಮ ಕೇಳುವೇಮ. ಧನ್ಯವಾದ.
ಪ್ರಯುಕ್ತ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದಲ್ಲಿ ಮಕ್ಕಳಿಗೆ ವಚನ ಸ್ಪರ್ಧೆ ಹಾಗೂ ಓಪನ್ ಆಗಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಆ ಪ್ರಯುಕ್ತ ಭಾಳಷ್ಟು ಮಕ್ಕಳು ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ತೋರಿದ್ದಾರೆ. ಅವರು ಹಾಗೂ ಇನ್ನು ರಂಗೋಲಿ ಸ್ಪರ್ಧೆಯಲ್ಲಿಯೂ ಭಾಳ ಅಂದವಾಗಿ ತಮ್ಮ ರಂಗೋಲಿ ಪ್ರತಿಭೆಯನ್ನು ತೋರಿಸಿದ್ದಾರೆ. ಅವರಿಗೆಲ್ಲರಿಗೂ ಮೊದಲು ಧನ್ಯವಾದಗಳು. ಮತ್ತು ಭಾಳ ನೋಡಿದ್ವಿ ನಾವು, ವಿಶೇಷವಾಗಿ ನಾವು ದೊಡ್ಡವರಾಗಿ ಹೆದರ್ತೀವಿ, ಆದ್ರೆ ಸಣ್ಣ ಮಕ್ಕಳು ಧೈರ್ಯದಿಂದ ಹಾಡು ಹಾಡೋದನ್ನು ನೋಡಿದ್ರೆ ಭಾಳ ಖುಷಿ ಅನ್ನಿಸ್ತು ನಮಗೆಲ್ಲ. ಯಾಕೆ ನಮ್ಮ ಮಾತಾಡೋಕೆ ಹೆದರ್ತಾವೆ ಹುಡುಗರು, ಅಂಥದ್ರಾಗ ಅವರು ಕೆಲವರು ಏನು ಭಾಳ ಚಂದ ಸಂಸ್ಕೃತ ಮಂತ್ರ ಹೇಳ್ದಂಗೆ ಮಾಡಿದರು, ಭಾಳ ಖುಷಿ ಅನ್ನಿಸ್ತು. ಮತ್ತು ಅದರಲ್ಲೂ ವಿಶೇಷವಾಗಿ ವೇಮನ್ರವರ ವಚನಗಳನ್ನು ಹೇಳಿದ್ದು ಭಾಳಷ್ಟು ಶ್ಲಾಘನೀಯ. ಈ ಸಂದರ್ಭದಲ್ಲಿ ಅದನ್ನು ಹಾಡಿರೋದು ಭಾಳಷ್ಟು ಸೂಕ್ತ. ಮಕ್ಕಳು ಆ ನಿಟ್ಟಿನೊಳಗೆ ಇನ್ನೂ ತಮ್ಮ ಪ್ರತಿಭೆಯನ್ನು ಸುಧಾರಿಸ್ಕೊಳ್ಬೇಕು. ಈಗ ಆಗ್ಯದ, ಅವರ ಅವ್ರ ಮಟ್ಟಕ್ಕೆ ನೋಡಿದ್ರೆ ಭಾಳ ಚಂದ ಮಾಡಿದಾರೆ ಅವ್ರು. ಇನ್ನೂ ಅಷ್ಟು ಆದ್ರೆ ಏನಾಗುತ್ತಂತಂದ್ರೆ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಅದು ಮತ್ತಷ್ಟು ಮೆರುಗನ್ನು ತಂದು ಕೊಡ್ತದೆ. ಇನ್ನು ಮುಂದಿನ ಇಂಥ ಕಾರ್ಯಕ್ರಮಗಳಲ್ಲಿಯೂ ಇನ್ನುಳಿದ ಮಕ್ಕಳು ನನಗೆ ಬರುವುದಿಲ್ಲ ಅನ್ನುವಂಗಿಲ್ಲ ನೋಡಿರಿ, ಬರುವುದಿಲ್ಲ ಅಂದವ್ರ ಭಾಳ ಚಂದ ಹಾಡಿದ್ರಿ ಈಗ. ಅದಕ್ಕೆ ಎಲ್ಲರಿಗೂ ಬರ್ತದೆ, ಎಲ್ಲರಿಗೂ ಬರ್ತದೆ. ಹೆಚ್ಚೆಚ್ಚು ಮಕ್ಕಳು ಏನಾಗ್ಬೇಕಂದ್ರೆ ಭಾಗವಹಿಸ್ಬೇಕು, ಮತ್ತು ಕರ್ಕೊಂಬರ್ಬೇಕು. ನಿಮ್ಮ ಆಜು ಬಾಜು ಇದ್ದವ್ರು ನೀವು ಬರ್ರಿ ಅಂತ ಕರ್ಕೊಂಬಂದ್ರೆ ಅಂದ್ರೆ ಅವರು ಬರ್ತಾರೆ, ನಿಮ್ಮನ್ನು ನೋಡಿ ಹಾಡ್ತಾರೆ ಅವ್ರು. ಈಗ ಮೊದಲು ನಮಗೆ ಇವ್ರು ನೋಡಿ ಯಾರು ಗೌರಿ ಹಾಡಂದ್ರೆ ಒಲ್ಲೆ ಅಂದ್ಲಾಕೆ, ಬೇರೆಯವ್ರು ಹಾಡೋಕೆ ಶುರು ಮಾಡಿದ್ರು, ಆಮೇಲೆ ಆಕೆ ಶುರು ಮಾಡಿದ್ಲು. ಅಂದ್ರೆ ಮಕ್ಕಳಲ್ಲಿ ಹಂಗಿರ್ತದೆ. ಯಾಕೆ ಅತ್ಯಂತ ಚಿಕ್ಕ ವಯಸ್ಸಿನವರು ಮತ್ತೊಬ್ರು ನೋಡಿ ಹಾಡ್ತಕ್ಕಂಥ ಭಾವನೆ ಇರ್ತದೆ. ಹಂಗಾರೆ ನಾವಿಲ್ಲೇ ಆ ಮಕ್ಕಳ ಒಂದು ಅವರವರ ಇದನ್ನು ನೋಡಿ ಇಲ್ಲಿ ನಾವು ರಮೇಶ ಕೂಡಿ ಈ ಒಂದು ವಚನ ಇದನ್ನು ಸ್ಪರ್ಧೆ ಸ್ಪರ್ಧಾಳುಗಳಲ್ಲಿ ವಿಜೇತ ಮಕ್ಕಳ ಒಂದು ಪಟ್ಟಿಯನ್ನು ನಾವು ಮಾಡಿದೀವಿ. ಅದಕ್ಕೆ ಮಕ್ಕಳು ಬಹುಮಾನ ಬರಲಿಲ್ಲ ಅಂತ ಬೇಸರ ಪಟ್ಕೊಳ್ಳೋದಿಲ್ಲ, ಮಾಡಬಾರ್ದು. ಸ್ಪರ್ಧೆ ಸ್ಪರ್ಧೆ ಮಾಡಿಲ್ಲ, ಅದು ಭಾಳ ದೊಡ್ಡದು. ಅದಕ್ಕಾಗಿ ಯಾರೂ ಆರೋದು ಬೇಡ. ಮುಂದಿನ ಇದರಲ್ಲಿ ನಿಮಗೂ ಬರ್ತದ ಮತ್ತು ಭಾಗವಹಿಸುವಿಕೆ ಭಾಳ ಮುಖ್ಯ. ನಾವಿಲ್ಲಿ ಒಂದು ಮೂರು ಭಾಗ ಮಾಡ್ಕೊಂಡಿವು, nursery to U K G, ಆಮೇಲೆ ಕಿರಿಯ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಅಂಥೇಳಿ. ಅದಕ್ಕೆ ಆ ರೀತಿ ನಾವು ಬಹುಮಾನಗಳನ್ನು ಇದನ್ನು ಮಾಡಿದೆವು. ಬಹುಮಾನಗಳನ್ನು ಈಗಾಗಲೇ ಎಲ್ಲ ಹಿರಿಯರು ವಿಚಾರಿಸಿದಂತೆ ವೇಮನ್ ಜಯಂತಿ ಅಂದು ಅದು ಎಲ್ಲಿ ಆಗ್ತದೆ, ಏನಾಗ್ತದೆ ಎಲ್ಲ ಗೊತ್ತಾಗ್ತದೆ. ಆವತ್ತಿನ ದಿವಸ ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತದೆ. ಭಾಳ ಮುಖ್ಯವಾಗಿ ಅಂದ್ರೆ ಈ ಎಲ್ಲ ಸ್ಪರ್ಧೆಗಳನ್ನ ನಡೆಸಲಿಕ್ಕೆ ಮತ್ತು ಯಾವುದೇ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಲೀಡರ್ಶಿಪ್ ನಮ್ಮ ಜಾನಕಿ ಮೇಡಮ್ ಅವ್ರದ್ದು ಐತಿ. ಭಾಳ ಮೆಚ್ಚಬೇಕು ನಾವು, ಯಾಕಂದ್ರೆ ಅವರೇ ಸೇರಿಸ್ತಾರ ಮತ್ತು ತಾವೇ ಏನು ತಗೋತಾರ ಏನಂತಂದ್ರೆ ತಾವೇ ಪೂರ್ವಭಾವಿಯಾಗಿ ಮೊದಲು ಇದನ್ನು ಮಾಡಿ ಬಂಬ್ ಕೂಡಿದಾರೆ ಇಲ್ಲಿ. ಆಮೇಲೆ ನಿನ್ನೆ ನೀವು ಬಂದು ಎಲ್ಲ ಅವರೇ ಬಹುತೇಕ ಈ ಆವರಣಗಳನ್ನು ಸ್ವಚ್ಛ ಮಾಡ್ಯಾರ. ಮತ್ತು ನಿರಂತರವಾಗಿ ಸ್ವಚ್ಛ ಮಾಡೋರು ನಮ್ಮ ಹಿರಿಯ ಶಿಕ್ಷಕರು ಕಮತಿಗೆ ಸರು ಮತ್ತು ಕಮತಿಗೆ ಮೇಡಮ್ ಅವರು ನಿರಂತರವಾಗಿ ಮಾಡ್ತಾರೆ. ಅವರು ವಯಸ್ಸದು ನೋಡಿದ್ರೆ ಆ್ಯಕ್ಚುಲಿ ನಮ್ಮಂಥವ್ರು ನಾಚ್ಬೇಕು ನಾವು, ಅವರೇ ಮಾಡ್ತಾರೆ. ಯಾ ಇನ್ನು ನಮ್ಮ ಉಳಿದ ಸಮುದಾಯದವರು ಬರಬೇಕು ಅಂತ ಬಯಸ್ತೀವಿ ನಾವು. ಕೆಲಸ ಮಾಡಲಿ ಬಿಡಲಿ, ಇಲ್ಲಿ ಸೇರಿದ್ರೆ ಒಂದು ಸಂಘಟನೆಗೆ ಇನ್ನಷ್ಟು ಏನಾಗ್ತದೆ ಅಂತಂದ್ರೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಈ ಸ್ಪರ್ಧೆಯಲ್ಲಿ nursery to L K U K G ಒಳಗೆ ಪ್ರಥಮ ಬಹುಮಾನ ರಶ್ಮಿತಾ ಕೆಲಬನೂರು. ಇನ್ನು ದ್ವಿತೀಯ ಬಹುಮಾನವನ್ನು ಇಬ್ಬರು ಹಂಚಿಕೊಂಡಿದ್ದಾರೆ, ಗೌರಿ ಕಮತಿಗಿ, ಎಸ್ ವಿ ಭೂಮರೆಡ್ಡಿ. ಇನ್ನು ಕಿರಿಯ ಪ್ರಾಥಮಿಕದೊಳಗೆ ಪ್ರಥಮ ಬಹುಮಾನ ಅದಿತಿ ಚೌಲಾರ್. ಇನ್ನು ಎರಡನೇ ಬಹುಮಾನವನ್ನು ಇಬ್ಬರು ಹಂಚಿಕೊಂಡಿದ್ದಾರೆ, ಪ್ರಣಮ್ಯ ನಾಗನೂರ್, ಅನ್ವಿತಾ ಪಾಟೀಲ್. ಇನ್ನು ಮೂರನೇ ಸ್ಥಾನವನ್ನು ಸಾತ್ವಿಕಾ ಕಮತಿಗಿ, ವಿಹಾನ್ ಪಲ್ಲೇದ್. ಇನ್ನು ಹಿರಿಯ ಪ್ರಾಥಮಿಕದೊಳಗೆ ಒಂದೇ ಮಗು ಭಾಗವಹಿಸಿತ್ತು, ವಿಕಾಸ್ ಹಿರೇನಿಂಗಪ್ಪನವರು. ಹಾಂ, ಇದ್ರಾಗ ಭಾಳ ಖುಷಿ ಆದದ್ದು ಅಂದ್ರೆ ಭಾಳಷ್ಟು ಮಕ್ಕಳು ಈ ನಮ್ಮ ವೇಮನರ ವಚನಗಳನ್ನೇ ಹೇಳಿದ್ದು ಭಾಳ ಖುಷಿ. ಭಾಳ ಜನ ಹೇಳಿದರು. ಯಾಕಂದ್ರೆ ಅವೆಲ್ಲ ಸ್ವಲ್ಪ ತೆಲುಗು ಇದರಿಂದ ಬಂದಂಥವು ಅದಾವ, ಅಷ್ಟು ಸರಳವಾಗಿ ಹೇಳಲಿಕ್ಕೆ ಆಗಲ್ಲ. ಆದರೂ ಮಕ್ಕಳು ಭಾಳ ಚೆಂದಾಗಿ ಅವನ್ನ ಹಾಡಿದರು. ಇನ್ನು ರಂಗೋಲಿ ಸ್ಪರ್ಧೆ ಒಳಗೆ ಎಂಟು ಜನ ಹೆಸರು ಕೊಟ್ಟಿದ್ದರು, ಅದರಲ್ಲಿ ಮೂರು ಜನ ಬಂದಿಲ್ಲ ಅವರು. ಹೀಗಾಗಿ ಈಗ ಐದು ಜನ ಮಾತ್ರ ಭಾಗವಹಿಸಿದ್ದಾರೆ. ಇಲ್ಲೇ ಪ್ರಥಮ ಸ್ಥಾನವನ್ನು ಇಲ್ಲೂ ಪ್ರಥಮ ಸ್ಥಾನ ಒಬ್ಬರಿದ್ದಾರೆ, ದ್ವಿತೀಯ ಸ್ಥಾನ ಇಬ್ಬರು, ತೃತೀಯ ಸ್ಥಾನ ಇಬ್ಬರಿದ್ದಾರೆ. ಪ್ರಥಮ ಸ್ಥಾನ ಕ್ರಮ ಸಂಖ್ಯೆ ಐದರವರು ಪಡೆದುಕೊಂಡಿದ್ದಾರೆ. ಅವ್ರ ಹೆಸರು ನಾವು ಇಲ್ಲಿ ಇದನ್ನು ಮಾಡಿಲ್ಲ.
ಯಾರ ಹೆಸರು ಹೇಳ್ರಿ?
ಹೆಸರು ಐದು ನಂಬರ್ ಸುಷ್ಮಾ ಅಣ್ಣಿಗೇರಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅಭಿನಂದನೆಗಳು ಅವರಿಗೆ. ಇನ್ನು ದ್ವಿತೀಯ ಸ್ಥಾನವನ್ನು ದ್ವಿತೀಯ ಸ್ಥಾನವನ್ನು
ಏಳು ಎಂಟು.
ಹಾಂ ಏಳು ಏಳು ಎಂಟು ಏಳನೇ ನಂಬರ್
ಏಳು ನಂಬರ್, ಎಂಟು ನಂಬರ್, ಏಳು ನಂಬರ್, ಎಂಟು ನಂಬರ್,
ಏಳು
ಏಳು ಇಬ್ಬರು ಕೂಡಿ ಸೆವೆನ್.